ಎಲ್ಲರಿಗೂ ನಮಸ್ತೆ, ನನ್ನ ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಳಗ ನಾವು ಮೈಲಾರ ಮಲ್ಲಣ್ಣ ದೇವ್ರ ಬಗ್ಗೆ ಮಾಹಿತಿನ ತಿಳ್ಕೊಂಬಂತ. ಬೀದರ್ ಜಿಲ್ಲೆ bhalki ತಾಲೂಕೊಳಗಿರಂತ ಈ ದೇವರನ್ನ ಬಹಳಷ್ಟು ಜನ khandoba ಅಂತಾನೂ ಕೂಡ ಕರೀತಾರ. ಮೊದಲನೆಯದಾಗಿ ಈ ದೇವಸ್ಥಾನದ ಎದುರ ಎರಡು ಸ್ಥಾನದ ಕೊಂಡಗಳವ. ಒಂದು ತೆಪ್ಪದ ಕೊಂಡ ಆದ್ರೆ ಇನ್ನೊಂದು ಸ್ಥಾನದ ಕೊಂಡ. ಬಂದಂತ ಪ್ರತಿಯೊಂದು ಭಕ್ತಾದಿಗಳು ಕೂಡ ಇಲ್ಲಿ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಪಡ್ಕೋತಾರ. ಮೊದಲು ಇಲ್ಲಿ ನೂರ ಎಂಟು ಬಾವಿಗಳು ಇದ್ದೀವಂತ. ಈ ಕಾಲಕ್ರಮೇಣ ಬರೀ ಎರಡು ಉಳ್ಕೊಂಡವ. ಒಂದು ತೆಪ್ಪದ ಕೊಂಡ ಆದ್ರೆ ಇನ್ನೊಂದು ಸ್ಥಾನದ ಕೊಂಡ ಅಂತ ಹೇಳಿ. ಈ ದೇವಸ್ಥಾನ ಇರೋಂಥ ಜಾಗಕ್ಕ ಮೈಲಾರ, ಮೈಲಾಪುರ, ಪ್ರೇಮಪುರ, ಖಾನಾಪುರ ಅಂತ ಹೇಳಿ ಹೆಸರ್ಲಿಂದ ಕರೀತಾರ. ಅದೇ ರೀತಿ ನಮ್ಮ ಕರ್ನಾಟಕದೊಳಗ ಈ ದೇವರಿಗೆ ಮೈಲಾರಲಿಂಗ, mailar mallanna ಅಂತ ಹೇಳಿ ಹೆಸರ್ಲಿಂದ ಕರೆದ್ರ, ಮಹಾರಾಷ್ಟ್ರದೊಳಗ khandoba, Malhari ಅಂತೇಳಿ ಒಂದೇ ದೇವರನ್ನ ಆರಾಧಿಸ್ತಾರ. ಈಗ ಈ ಮಲ್ಲಣ್ಣ ದೇವರು ಯಾವ ರೀತಿ ಬಂದ್ರು ಅಂತ ಹೇಳ್ತೀನಿ ಕೇಳ್ರಿ. ದ್ವಾಪರ ಕಾಲದೊಳಗ ಒಬ್ರು ಮಲ್ಲಾಸುರ ಮತ್ತು ಮಣಿಕಾಸುರ ಅಂತೇಳಿ ಇಬ್ರು ರಾಕ್ಷಸರಿದ್ರಂತ. ಅವರು ಋಷಿಮುನಿಗಳಿಗೆ ಬಹಳಷ್ಟು ಕಾಟ ಕೊಡ್ತಿದ್ರಂತ. ಆ ಕಾಟ ತಡಿಲಕ್ಕಾಲಾರ್ದೆ ಋಷಿಮುನಿಗಳು ಶಿವನ ಮೊರೆ ಹೋದಾಗ ಶಿವ ಮಾರ್ತಾಂಡ ಭೈರವ ಮತ್ತ ಮೈಲಾರಲಿಂಗಂದು ರೂಪ ತಾಳ್ತಾರ. ಅದೇ ರೀತಿ ಪಾರ್ವತಿ ಗಂಗೆ ಮಾಳಮ್ಮನ ರೂಪ ಧರಿಸ್ತಾಳ. ಆ ಟೈಮ್ನಾಗ ಮೈಲಾರಲಿಂಗಂದು ವೇಷಭೂಷಣ ಯಾವ ರೀತಿ ಇತ್ತು ಅಂತ ಹೇಳಿದ್ರ, ತಲೆ ಮೇಲೆ ಒಂದು ಪೇಟ, ಹಣಿ ಮೇಲೆ ಅರಿಶಿಣ ಭಂಡಾರ, ಅರಿಶಿಣ ಪೀತಾಂಬರ, ಕೈ ಒಳಗೊಂದು ಖಡ್ಗ, ಹುಲಿ ಚರ್ಮ, ಹೆಗಲ್ ಮೇಲೆ ಒಂದು ಕಂಬಳಿ, ಈ ರೀತಿ ವೇಷಭೂಷಣ ಮೈಲಾರಲಿಂಗಂದು ಇತ್ತು. ಇನ್ನ ಇಲ್ಲಿ ಜಾತ್ರೆ ಒಳಗ ಯಾಕೆ ಅಷ್ಟೊಂದು ಅರಿಶಿಣ ಹಾರಿಸ್ತಾರ, ಈ ದೇವ್ರಿಗೆ ಯಾಕೆ ಅರಿಶಿಣ ಅಷ್ಟು ನಡೀತದ ಅಂತ ಹೇಳಿ ಹೇಳ್ತೀನಿ ಕೇಳ್ರಿ. ಅವರು ಆ ರಾಕ್ಷಸನ ಧ್ವಂಸ ಮಾಡ್ಲಿಕ್ಕೆ ಹೋದಾಗ ಒಬ್ಬ ರಾಕ್ಷಸ ಪೆಟ್ಟು ಮಾಡಿರ್ತಾನ ಮೈಲಾರಲಿಂಗೇಶ್ವರಗ. ಆ ಟೈಮ್ನಾಗ ಅರಿಶಿಣ ತಗೊಂಡು ಅಲ್ಲಿ ಲೇಪನ ಮಾಡಿದಾಗ ಅದು ಅವಾಗಿಂದ ಅವಾಗೆ ಔಷಧಿಯ ಕೆಲಸ ಮಾಡಿ ಅದು ಅವಾಗಿಂದ ಅವಾಗೆ ನಿವಾರಣೆ ಆಗ್ತದ. ಅದೇ ಒಂದು ವಿಜಯದ ಸಂಕೇತ ಅಂತ ಹೇಳಿ ಇಲ್ಲಿ ಅರಿಶಿಣ ಬಹಳಷ್ಟು ನಡೀತದ. ಹೆಚ್ಚಿನ ಸಂಖ್ಯೆ ಒಳಗ ಹಾಲು ಮತದ ಜನ ಕುಲದೇವರಾಗಿ ಈ ದೇವರನ್ನ ಆರಾಧಿಸ್ತಾರ. ಈ ದೇವಸ್ಥಾನದ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಏನೇನ್ ಹೇಳ್ತಾರಂತ ಕೇಳಂಬರ್ರಿ.
ನಮ್ಮ ಹೆಸರು ಆಕಾಶ್ ಹಿರಿಬಗ್ಗಿ ಅಂಥೇಳಿ ನಾವು ಇಲ್ಲಿಂದ ಅರ್ಚಕರಿದ್ದೇವೆ. ಶ್ರೀ ಕ್ಷೇತ್ರ ಮೈಲಾರ ಮಲ್ಲಣ್ಣ khandoba ದೇವಸ್ಥಾನವು ಒಂದು ಅತ್ಯಂತ ಪುರಾತನ ಹಾಗೂ ತನ್ನದೇ ಆದ ಒಂದು ಇತಿಹಾಸವನ್ನು ಹೊಂದಿರುವಂಥ ಒಂದು ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಷಷ್ಠಿ ಅಮಾವಾಸ್ಯೆಯಿಂದ ಎಳ್ಳು ಅಮಾವಾಸ್ಯೆವರೆಗೆ ಒಂದು ತಿಂಗಳ ಕಾಲ ಅತಿ ದೊಡ್ಡ ಜಾತ್ರೆ ಇಲ್ಲಿ ನಡೆಯುತ್ತದೆ. ಸಾಕ್ಷಾತ್ ಶಿವನು ಒಂದು ಮಾರ್ತಾಂಡ ಭೈರವ ಅವತಾರ ತಳ್ಳಿ ಮಲ್ಲಾಸುರ ಮತ್ತು ಮಣಿಕಾಸುರ ಎನ್ನುವ ಇಬ್ಬ ದೈತ್ಯರಿಗೆ ಸಂಹಾರ ಮಾಡಿದಂಥ ಪುಣ್ಯಸ್ಥಳವೇ ಈ ಸುಕ್ಷೇತ್ರ ಮೈಲಾರ. ಈ ಒಂದು ಕ್ಷೇತ್ರಕ್ಕೆ ಆದಿ ಮೈಲಾರ, ದಕ್ಷಿಣ ಕಾಶಿ, ಪ್ರೇಮಪುರ ಹಾಗೂ ಖಾನಾಪುರ ಎಂಬ ಹೆಸರಿನಿಂದ ಕರೆಯುವುದುಂಟು. ಕಾಲಾಂತರದಲ್ಲಿ ಈ ಒಂದು ಕ್ಷೇತ್ರಕ್ಕೆ ನಾಲ್ಕು ಹೆಸರುಗಳು ಬಂದಿವೆ. ಈ ಒಂದು ಕ್ಷೇತ್ರದಲ್ಲಿ ನೂರ ಎಂಟು ತೀರ್ಥ ಕುಂಡಗಳಿದ್ದು ಪ್ರತಿಯೊಂದು ಕುಂಡದ ಒಂದು ವಿಶೇಷತೆಯನ್ನು ಹೊಂದಿದೆ. ಇಲ್ಲಿಗೆ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ದೇಶದ ಮೂಲೆ ಮೂಲೆಯಿಂದ ಪ್ರತಿ ವರ್ಷ ಸಾವಿರಾರು ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಪಡೆಯುತ್ತಾರೆ. ಇಲ್ಲಿಗೆ ಬಂದಂಥ ಭಕ್ತಾದಿಗಳು ಕೊಬ್ಬರಿ ಭಂಡಾರವನ್ನು ಮಿಶ್ರಣ ಮಾಡಿ ದೇವಸ್ಥಾನದ ಸುತ್ತ ಶಿವಮಲ್ಲಹರಿ ಏಳು ಕೋಟಿ ಏಳು ಕೋಟಿ ಉಘೆ ಎಂದು ದೇವರ ಜಯಘೋಷ ಹಾಕುತ್ತಾ ಭಂಡಾರ ಹಾರಿಸುತ್ತಾ ದೇವರ ಒಂದು ಪ್ರದಕ್ಷಿಣೆಯನ್ನು ಮಾಡುತ್ತಾರೆ. ಇಲ್ಲಿ ಚಟ್ಟಿಯಿಂದ ಎಳ್ಳು ಅಮಾವಾಸ್ಯೆವರೆಗೆ ಬರುವಂತಹ ಭಕ್ತಾದಿಗಳು ಸಜ್ಜಿ ರೊಟ್ಟಿ, ಚಟ್ಟಿ ಖಾರ, ಹೋಳಿಗೆ, ಪಾಯಸ ಈ ರೀತಿ ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸಿ ಇಲ್ಲಿರುವಂತಹ ಒಗ್ಗಯಗಳಿಗೆ ಅವರ ಕುಟುಂಬಿಯನ್ನು ತುಂಬಿ ಅವರಿಗೆ ಉಣಿಸುವುದು ಇಲ್ಲಿನ ಒಂದು ಪರಂಪರೆಯಾಗಿದೆ. ಮತ್ತು ಪ್ರತಿಯೊಂದು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ, ವಿಜಯದಶಮಿಯಲ್ಲಿ ಹಾಗೂ ಈ ಒಂದು ಚಂಪಾಷಷ್ಠಿಯ ಸಮಯದಲ್ಲಿ ಇಲ್ಲಿ ಉತ್ಸವಗಳು ನೆರೆಯುತ್ತವೆ. ಧನ್ಯವಾದ.
ಈ ದೇವಸ್ಥಾನದ ಒಳಗ ಯಾವಾಗ್ಲೂ ಕೂಡ ಒಂದು ಕೂಗು ಕೇಳೇ ಕೇಳ್ತದ, ಎಲ್ಲರೂ ಹಾಕುವಂತ ಆ ಜೈಕಾರ ಏಳು ಕೋಟಿ ಏಳು ಕೋಟಿ ಅಂತ ಹೇಳಿ. ಏನದು ಏಳು ಕೋಟಿ, ಎದ್ರ ಸಲುವಾಗಿ ಅಂತಾರ ಅಂತೇಳಿ ಹೇಳ್ತೀನಿ ಕೇಳ್ರಿ. ರಾಕ್ಷಸನ ಸಂಹಾರ ಮಾಡೋ ಸಲುವಾಗಿ ಮೈಲಾರ ಮಲ್ಲಣ್ಣ ಗಂಗೆ ಮಾಳಮ್ಮನ ಜೊತೆನೆ ಏಳು ಕೋಟಿ ಗೊರವರ ಸೈನ್ಯ ಕಟ್ಕೊಂಡು ಹೋಗಿರ್ತಾರ. ಅದ್ರ ಸಲುವಾಗಿ ಅವ್ರ ಜೊತೆ ಹೋಗಿ ಜಯಗಳಿಸೋ ಸಲುವಾಗಿ ಏಳು ಕೋಟಿ ಏಳು ಕೋಟಿ ಅಂತೇಳಿ ಇಲ್ಲಿ ಒಂದು ಧ್ವನಿ ಕೇಳಿ ಬರ್ತದ. ಅದಲ್ದೇನೆ ಗೊರವರು ಕೂಡ ಈ ದೇವರಿಗೆ ಬಹಳಷ್ಟು ಮನೆ ದೇವರಾಗಿ ಆರಾಧಿಸ್ತಾರ. ಏನೇ ಕೆಲಸ ಆದ್ರೂ ಕೂಡ ಅವ್ರದೇ ಮೊದಲನೇ ಪಾತ್ರ ಆಗಿರ್ತದ. ಪ್ರತಿ ವರ್ಷನೂ ಕೂಡ ಚಟ್ಟಿ ಅಮಾವಾಸ್ಯೆಲಿಂತ ಎಳ್ಳ ಅಮಾವಾಸ್ಯೆ ತನಕನೂ ಕೂಡ ಒಂದು ದೊಡ್ಡ ಜಾತ್ರೆ ನಡೀತದ ಅಂತಾನೆ ಹೇಳ್ಬಹುದು. ಒಂದು ತಿಂಗಳ ಕಾಲ ನಮ್ಮ ಉತ್ತರ ಕರ್ನಾಟಕದೊಳಗೆ ನಡೆಯಂತ ಒಂದು ದೊಡ್ಡ ಜಾತ್ರೆ ಅಂತಾನೆ ಹೇಳ್ಬಹುದು. ಅದಲ್ಲದೆ ಈಗ ಬೇಕಾದಂಥ ಸಕಲ ಸಿದ್ಧತೆಗಳು ಕೂಡ ಮಾಡ್ಕೊಂಡಾರ. ಇವತ್ತು ನಾನು ನಿಮಗೆ ಕೊಟ್ಟಂತ ಈ ಮೈಲಾರ ಮಲ್ಲಣ್ಣ ದೇವ್ರ ಬಗ್ಗೆ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. Thank you for watching.